Good evening friend. ನೋಡಿ, ಯಜಮಾನ್ರು ಟೀ ಮಾಡ್ತಾಯಿದ್ದಾರೆ. ಇವತ್ತು ಮನೇಲೇ ಇದ್ದಾರೆ. ಸಕ್ಕರೆ ಇಲ್ಲಿದೆ ನೋಡಿರಿ. ನನಗೆ ಯಾಕೋ ಗೊತ್ತಿಲ್ಲ, ಕೋಲ್ಡ್ ಜಾಸ್ತಿ ಆಗಿದೆ. ಸೊ ಟೀ ಮಾಡಿಕೊಡ್ತೀನಿ ಅಂದರು. ಎಷ್ಟು ಸ್ಪೂನ್ ಹಾಕ್ತಾರೆ ಚಮಚ? ಎಷ್ಟು? 1, 2, ಸಾಕು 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 ಸಾಕು, ಜಾಸ್ತಿ ಇರ್ತದೆ. ಟೀ ಕುಡಿಯೋಣ ಬರ್ರಿ. ಟೀ ಮಾಡಿಕೊಡ್ತಾರಂತೆ. ನಾನು ವೈಟ್ ಚಕ್ಲಿ ಮಾಡಿಕೊಡ್ಬೇಕಂತ ಅವ್ರಿಗೆ. ವೈಟ್ ಚಕ್ಲಿಗೆ ನಾನು ಚಿರಟಿ ರವೆ ತೊಗೊಂಡಿದ್ದೀನಿ, ಬೊಂಬೈ ರವೆ. ಆಮೇಲೆ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್. ವೈಟ್ ಚಕ್ಲಿ ಸಖತ್ತಾಗಿ ಬರುತ್ತೆ. ನಾನು ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತೀನಿ, ಇನ್ನೊಂದು ಗ್ಲಾಸ್ ನೀರು ಹಾಕ್ತೀನಿ, 2 ಗ್ಲಾಸ್ ನೀರು ಹಾಕ್ಕೊಳ್ಳಿ. ನೀರು ಕುದೀತಿದೆ ಫ್ರೆಂಡ್. ಇವಾಗ ನೋಡಿ, ನಾನು ಅಜ್ವಾನ ಹಾಕ್ತಾಯಿದ್ದೀನಿ. ಓಂಕಾಳು ಅಜ್ವಾನ್ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಫ್ರೆಂಡ್, ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಇದರಲ್ಲೇ ಚೆನ್ನಾಗಿರುತ್ತೆ. ಇದು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಈ ಥರ ಮಾಡಿಕೊಂಡು ಆನಂತರ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಇದರಲ್ಲಿ. ಫ್ರೆಂಡ್, ಇವಾಗ ಇದು ಆರಿದ ಮೇಲೆ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಫ್ರೆಂಡ್, ಚಕ್ಲಿ ಹಿಟ್ಟು ನಾದ್ಕೊಂಡಿದ್ದೀನಿ ಚೆನ್ನಾಗಿ. ಬನ್ನಿ, ಚಕ್ಲಿ ಸೂಪರಾಗಿ ಬರುತ್ತೆ ಮತ್ತು ಟೇಸ್ಟ್ ಇದು ಒಂಥರ ಸಖತ್ತಾಗಿರುತ್ತೆ. ಯಾವಾಗಲೂ ಅಕ್ಕಿ ಹಿಟ್ಟಲ್ಲಿ ತಿಂದು ಬೇಜಾರಾದರೆ ಈ ಥರ ಮಾಡ್ಕೊತೀನಿ.
ಚೆನ್ನಾಗಿ ಬರ್ತಾ ಇದೆ.
ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ನೋಡಿ, ಕಟ್ಟಾಗಲ್ಲ ಇದು. ನಾವು ಕಟ್ಟು ಮಾಡಿದ್ರೆ ಕಟ್ಟಾಗುತ್ತೆ. ನೋಡಿ, ಇವಾಗ ನೋಡಿ, ನಾನು ಚಕ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೂ ಇದೆ, ಎಣ್ಣೆನೂ ಕಾಯ್ದಿದೆ, ಹಾಕ್ತೀನಿ ಫ್ರೆಂಡ್ ಎಣ್ಣೆಲಿ. ತುಂಬ ಚಕ್ಲಿ ಅಂತೂ ರೆಡಿ ಆಯ್ತು ನೋಡ್ರಿ. ವೈಟ್ ಚಕ್ಲಿ ಸಕ್ಕತ್ತಾಗಿ ಬಂದಿದೆ ಮಾತ್ರ. ಇದು ನೋಡಿರಿ, ಲಾಸ್ಟಲ್ಲಿ ಬಿಟ್ಟಿದ್ದೀರಿ, ಈ ಥರ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಇದೂ ಕೂಡ ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಆದರೆ ನೋಡಿ ಹೇಗೆ ಪಳ್ಳ ಪಳ್ಳ ಬಂದಿದೆ.
ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ವೈಟ್ ಚಕ್ಲಿ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ. ನೋಡಿ, ಸಖತ್ ಟೇಸ್ಟ್ ಇದೆ. ನಾನೊಂದು ಚಕ್ಲಿ ತಿಂದು ತೋರಿಸ್ತೀನಿ. ಸೂಪರ್.